Kannada Koralu ಅಂತಾರಾಷ್ಟ್ರೀಯ ಗೆಳೆತನದ ದಿನ ಜುಲೈ ಮೂವತ್ತು kannadaprabhanda ಅಥವಾ ಭಾಷಣ. ಮಾನವನ ಜೀವನದಲ್ಲಿ ಗೆಳೆತನ ಅತ್ಯಂತ ಅಮೂಲ್ಯವಾದ ಬಾಂಧವ್ಯ. ಮನುಷ್ಯನ ಹೃದಯವನ್ನು ಆತ್ಮೀಯತೆಯಿಂದ ಕಟ್ಟುವ ಶಕ್ತಿ ಗೆಳೆತನದಲ್ಲಿದೆ. ಸಂತೋಷದಲ್ಲೂ ದುಃಖದಲ್ಲೂ ನಮ್ಮ ಜೊತೆಯಲ್ಲಿರುವವರು ನಮ್ಮ ನಿಜವಾದ ಗೆಳೆಯರು. ಈ ನೈಜ ಗೆಳೆತನವನ್ನು ಸ್ಮರಿಸಲು ಹಾಗೂ ವಿಶ್ವದಾದ್ಯಂತ ಶಾಂತಿ, ಮಿತ್ರತೆ ಮತ್ತು ಒಗ್ಗಟ್ಟನ್ನು ಉತ್ತೇಜಿಸಲು ಪ್ರತಿ ವರ್ಷ ಜುಲೈ ಮೂವತ್ತರಂದು ಅಂತಾರಾಷ್ಟ್ರೀಯ ಗೆಳೆತನದ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನದ ಮಹತ್ವ, ಆಚರಣೆ ಮತ್ತು ಬೋಧನೆಗಳ ಕುರಿತು ಈ ಪ್ರಬಂಧದಲ್ಲಿ ನೋಡೋಣ. ಮನುಷ್ಯನು ಒಂದು ಸಾಮಾಜಿಕ ಪ್ರಾಣಿ. ಅವನು ಬೇರೆ ಜನರೊಂದಿಗೆ ಸಂಭಾಷಣೆ ಮಾಡದೆ, ಸ್ನೇಹ ಸಂಬಂಧ ಗಳಿಸದೆ ಬದುಕಲು ಸಾಧ್ಯವಿಲ್ಲ. ಗೆಳೆತನ ಎಂದರೆ ಕೇವಲ ಒಬ್ಬನಿಗೆ ಒಬ್ಬನು ಒದಗಿಸುವ ಸ್ನೇಹವಲ್ಲ, ಅದು ನಂಬಿಕೆ, ಸಹಾಯ, ಆತ್ಮೀಯತೆ ಹಾಗೂ ಪರಸ್ಪರ ಬೆಂಬಲದ ಅರ್ಥವನ್ನು ಹೊಂದಿದೆ. ಅಂತಾರಾಷ್ಟ್ರೀಯ ಗೆಳೆತನದ ದಿನವನ್ನು ಪ್ರತಿ ವರ್ಷದ ಜುಲೈ ಮೂವತ್ತರಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಆಚರಿಸುವ ಮುಖ್ಯ ಉದ್ದೇಶವೆಂದರೆ ಸ್ನೇಹದ ಮಹತ್ವ ಮಹತ್ವವನ್ನು ಆಚರಿಸುವುದು ಮತ್ತು ವಿಶ್ವದ ಜನತೆ ನಡುವೆ ಬಾಂಧವ್ಯ, ಶಾಂತಿ ಮತ್ತು ಭ್ರಾತೃತ್ವವನ್ನು ಬೆಳೆಸುವುದು. ಈ ದಿನದ ಆಚರಣೆ ಹಲವೆಡೆ ವಿಭಿನ್ನವಾಗಿ ನಡೆಯುತ್ತದೆ. ಸ್ನೇಹಿತರನ್ನು ಅಭಿನಂದಿಸುವುದು, ಅವರಿಗೆ ಉಡುಗೊರೆ ಕೊಡುವುದು, ಸ್ನೇಹದ ಗಾಥೆಗಳನ್ನು ಹಂಚಿಕೊಳ್ಳುವುದು ಇತ್ಯಾದಿ ಈ ದಿನದ ವಿಶೇಷತೆಗಳಾಗಿವೆ. ಸಾಮಾಜಿಕ ಮಾಧ್ಯಮಗಳ ಮೂಲಕವೂ ಜನರು ತಮ್ಮ ಸ್ನೇಹಿತರಿಗೆ ಶುಭಾಶಯ ಕಳಿಸುತ್ತಾರೆ. ಸ್ನೇಹವು ಜೀವನದ ಬಹು ಮುಖ್ಯ ಭಾಗವಾಗಿದೆ. ಸಂತೋಷದ ಕ್ಷಣದಲ್ಲಿ ಹರ್ಷವನ್ನು, ದುಃಖದ ಕ್ಷಣದಲ್ಲಿ ಆಶ್ರಯವನ್ನು ನೀಡುವ ಶಕ್ತಿ ಸ್ನೇಹದಲ್ಲಿದೆ. ತಾತ್ಕಾಲಿಕ ಬಂಧುಗಳಿಗಿಂತ ದೀರ್ಘಕಾಲೀನ ಸ್ನೇಹಗಳು ಬದುಕಿಗೆ ಬೆಳಕು ತರುತ್ತದೆ. ಈ ಜಗತ್ತಿನಲ್ಲಿ ನಿಜವಾದ ಗೆಳೆಯರನ್ನು ಹೊಂದಿರುವವನು ಭಾಗ್ಯಶಾಲಿ. ನಿಜವಾದ ಗೆಳೆಯನು ತನ್ನ ಸ್ನೇಹಿತನನ್ನು ಎಲ್ಲ ಸಂದರ್ಭದಲ್ಲಿಯೂ ಬೆಂಬಲಿಸುತ್ತಾನೆ. ಅಂತಹ ಸ್ನೇಹಿತರನ್ನು ನಾವು ಕಳೆದುಕೊಳ್ಳದೆ ಬೆಳೆಸಿಕೊಳ್ಳಬೇಕು. ಸ್ನೇಹ ಬೆಳೆಸುವುದು ಶ್ರೇಷ್ಠವಾದ ಮಾನವೀಯತೆಯ ಸಂಕೇತ. ಇದು ದೇಶ, ಜಾತಿ, ಮತ, ಭಾಷೆ ಇತ್ಯಾದಿಗಳ ಅಂತರವನ್ನು ಮರೆಸುತ್ತದೆ. ಅಂತಾರಾಷ್ಟ್ರೀಯ ಗೆಳೆತನದ ದಿನವು ಎಲ್ಲ ಮನುಷ್ಯರ ಮಧ್ಯೆ ಸಹಾನುಭೂತಿ, ಆತ್ಮೀಯತೆ ಮತ್ತು ಒಗ್ಗಟ್ಟಿನ ಸಂದೇಶವನ್ನು ಸಾರುತ್ತದೆ. ಹೀಗಾಗಿ ಈ ದಿನವನ್ನು ನಾವು ಕೇವಲ ಆನಂದದಿಂದ ಆಚರಿಸದೆ ನಮ್ಮ ಹೃದಯದಲ್ಲಿ ನಿಜವಾದ ಸ್ನೇಹವನ್ನು ಬೆಳೆಸಿಕೊಳ್ಳೋಣ. ಒಳ್ಳೆಯ ಸ್ನೇಹಿತರಾಗೋಣ ಮತ್ತು ಒಳ್ಳೆಯ ಸ್ನೇಹಿತರನ್ನು ಆರಿಸೋಣ. ಗೆಳೆತನವೇ ನಿಜವಾದ ಶ್ರೀಮಂತಿಕೆ ಎಂಬ ಸಂದೇಶವನ್ನು ಸಾರೋಣ.
ಈ ಪ್ರಬಂಧವನ್ನು ಓದಿದ್ದಕ್ಕಾಗಿ, ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಕನ್ನಡ ಕೊರಳು kannada ಭಾಷೆಯಲ್ಲಿ ಕತೆ, ಪ್ರಬಂಧ, ಭಾಷಣ, ಸಾಮಾನ್ಯ ಜ್ಞಾನ, ಒಗಟುಗಳು, ಗಾದೆ ಮಾತುಗಳು ಎಲ್ಲವೂ ನಿಮಗಾಗಿ ಕೊಡಲಾಗುತ್ತಿದೆ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.